ನಮಸ್ಕಾರ ಎಲ್ಲರೂ, ಕಗ್ಗದ ಬೆಳಕಿಗೆ ಸ್ವಾಗತ. dvg ಒಂದೊಂದು ಸಲ ಅದು ಯಾವ ಯಾವ ವಿಷಯವನ್ನು ಕುರಿತು ವಿಚಾರ ಮಾಡಿದಾರೋ, ಎಂತಹ ಪ್ರಶ್ನೆಗಳನ್ನು ಕೇಳಿಕೊಂಡು ಅದಕ್ಕೆ ಉತ್ತರವನ್ನು ಕೊಟ್ಟಿದ್ದಾರೋ, ನಿಜವಾಗ್ಲೂ ಅದನ್ನು ಓದಿದಾಗ ನಮಗೆ ತುಂಬ ಸಂತೋಷ ಆಗುತ್ತೆ. ಈ ಒಂದು ಕಗ್ಗದಲ್ಲಿ, ಐವತ್ತ್ಮೂರನೇ ಕಗ್ಗದಲ್ಲಿ, ಐವತ್ತೆರಡನೇ ಕಗ್ಗದಲ್ಲಿ ಕೇಳ್ಕೊತಾರೆ, ಸೌಂದರ್ಯದ ಮೂಲ ಯಾವುದು, ಸೌಂದರ್ಯ ಎಲ್ಲಿದೆ, ಅದು ಇರುವುದು ನಮ್ಮ ಮನಸ್ಸಿನಲ್ಲೋ ಬಣ್ಣದಲ್ಲೋ ಅಥವಾ ರುಚಿಯಲ್ಲೋ, ಆ ಗುಣಕ್ಕೆ ಕಾರಣ ಏನು ಅಂತ ಹೇಳಿ ಅಂತ ಇಷ್ಟೊಂದೆಲ್ಲ ಪ್ರಶ್ನೆಗಳನ್ನು ಕೇಳಿಕೊಂಡು ಅವರು ಉತ್ತರವನ್ನು ಬರೆದಿರ್ತಾರೆ. ಸಾಮಾನ್ಯವಾಗಿ ನೀಲಿ ಬಣ್ಣ ನೋಡಿದಾಗ ನಮಗೆ ತುಂಬ ಖುಷಿಯಾಗುತ್ತೆ, ನೀಲಿಯ ಆಕಾಶ, ಸಮುದ್ರದ ನೀಲಿ ಬಣ್ಣ ಎಲ್ಲವುದನ್ನು. ಆದರೆ ಸೂರ್ಯ ಮುಳುಗುವಾಗ ಕೆಂಪಾಗಿರ್ತಾನಲ್ಲ, ಅದು ಯಾಕೋ ನಮಗೆ ಅಷ್ಟೊಂದು ಇಷ್ಟ ಆಗಲ್ಲ. ಅದಕ್ಕೆ ಬರೀತಾರೆ dvg ಅವರು, ಗಗನ ನೀಲಿಯಮೆನ್ನ ಕಣ್ಣಿಗೆ ಸೊಗವೀವಂತೆ ಮುಗಿಯುವ ತರಣಿಯ ರಕ್ತ ಸುಖವೆನಿಸದೇಕೋ, ಸೊಗದ ಮೂಲವದಲ್ಲಿ ನೀಲದಲೋ ಕೆಂಪಿನೊಳೋ ಬಗೆವೆನ್ನ ಮನಸ್ಸಿನೊಳೋ mankutimma ಅಂತ ಹೇಳಿ ಅಂತ ಬರೀತಾರೆ. ಅಂದರೆ ಆ ನೀಲಿ ಬಣ್ಣದಲ್ಲಿದೆಯಾ ಅಥವಾ ಆ ಕೆಂಪಿನಲ್ಲಿದೆಯಾ ಅಥವಾ ಅದನ್ನು ನೋಡುವಂತಹ ಮನಸ್ಸಿನಲ್ಲಿದೆಯಾ? ನೀಲಿ ಬಣ್ಣ ನಮಗೇನೋ ಸುಖವನ್ನು ಕೊಡೋದಿಲ್ಲ, ಆದರೆ ಕೆಂಪು ಬಣ್ಣ ನಮಗೇನೋ ಒಂಥರ ರಕ್ತಮಯ ಅಂತ ಅನಿಸುತ್ತೆ. ಅದಕ್ಕೆ ಏನೋ ಮನಸ್ಸು ಎಲ್ಲೆಲ್ಲೋ ಓಡ್ಬಿಡುತ್ತೆ, ಯಾವುದಕ್ಕೋ ಕನೆಕ್ಷನ್ ಹಾಕ್ಕೊಂಡ್ಬಿಡುತ್ತೆ ಅಷ್ಟೇ, ಇನ್ನೇನೂ ಇಲ್ಲ. ಅದಕ್ಕೆ ಅವರೇ ಉತ್ತರ ಬರೀತಾರೆ, ತೃಣಕ್ಕೆ ಹಸಿರೆಲ್ಲಿ ಅದು, ಹುಲ್ಲಿಗೆ ಹಸಿರು ಬಣ್ಣ ಯಾತಿಕಪ್ಪ ಅಂತ ಹೇಳಿ ಅಂತ. ಬೇರಿನದೇ ಮಣ್ಣಿನದೇ, ಬೇರಿನಿಂದ ಬಂತ ಆ ಬಣ್ಣ ಅಥವಾ ಮಣ್ಣಿನಿಂದ ಬಂತ ಆ ಬಣ್ಣ? ದಿನಪನದೇ ಚಂದ್ರನದೇ, ಸೂರ್ಯನಿಂದ ಬಂತ ಅಥವಾ ಚಂದ್ರನಿಂದ ಬಂತ? ನೀರಿನದೇ ನಿನದೇ, ಅದು ನೀರಿಂದ ಬಂತ ಅಂತ ಕೇಳ್ತಾರೆ. ಅಂದರೆ ಪ್ರಶ್ನೆಗಳನ್ನು ಕೇಳ್ಕೊಂಡಿದ್ದಾರೆ. ಅಂದರೆ ತೃಣಕ್ಕೆ ಹಸಿರೆಲ್ಲಿ ಇದು ಎಲ್ಲಿಂದ ಬಂತು ಅಂತ ಚೆನ್ನಾಗಿರುತ್ತೆ ನಮಗೆ. ಹುಲ್ಲು ಹಾಸಿತ್ತು ಅಂತಂದ್ರೆ ಮೇಲೆ ನಡೆಯೋಕ್ಕೆ ಕೂತ್ಕೊಳ್ಳೋದಕ್ಕೆ ಎಲ್ಲವುದು ಅದ್ಭುತವಾಗಿರುತ್ತೆ, ತಂಪು ಕೂಡ ಆಗಿರುತ್ತೆ. ತಣಿ ತಣಿವ ನಿನ್ನ ಕಣ್ಣಿನ ಪುಣ್ಯವೋ ನೋಡು, ಎಷ್ಟು ಚೆನ್ನಾಗಿ ಬರೀತಾರೆ ಅಂದರೆ ತಣಿ ತಣಿವ ಆ ಹಸಿರು ಹುಲ್ಲನ್ನು ನೋಡಿದರೆ ಎಷ್ಟು ಆಹ್ಲಾದಕರವಾಗಿರುತ್ತೆ. ಭತ್ತ ಬೆಳೆದಿರ್ತಾರಪ್ಪ ಎಲ್ಲೋ ಒಂದು ಕಡೆ ಪೈರು, ಆ ವಿಶಾಲವಾದ ಜಾಗದಲ್ಲಿ ಅದನ್ನು ನೋಡ್ತು ಅಂತಂದರೆ ನಿಜವಾಗ್ಲೂ ಕಣ್ಣಿಗೆ ತಂಪು ಅಂತ ಅನಿಸುತ್ತೆ. ತಣಿ ತಣಿವ ನಿನ್ನ ಕಣ್ಣಿನ ಪುಣ್ಯವೋ ನೋಡು, ಗುಣಕ್ಕೆ ಕಾರಣ ಒಂದೇ, ಒಂದು ಕಾರಣ ಇದೆಯಾ ಅದಕ್ಕೆ? ನಾನಾ ಕಾರಣಗಳಿದೆ. ಆದ್ದರಿಂದ ತಣಿ ತಣಿಪ ಕಣ್ಣಿನ ಪುಣ್ಯವೋ ನೋಡು. ಅದನ್ನು ನೋಡಿದ ತಕ್ಷಣ ನಿನಗೆ ಅನ್ನಿಸ್ಬೇಕು, ಆಹಾ, ಇಂತಹ ಒಂದು ಸೌಂದರ್ಯವನ್ನು ಸವಿಯುವಂತಹ ಭಾಗ್ಯವನ್ನು ಭಗವಂತ ಕರುಣಿಸಿದಾನಲ್ಲ, ನನಗೆ ಸಾಕು ಅಂತ. ಆದರೆ ಭಗವಂತ ಯಾಕೆ ಅದಕ್ಕೆ ನಮಗೆ ಗೊತ್ತಾಗದಂಗೆ ಮಾಡಿದ್ದಾನೆ ಅಂದರೆ dvg ಅದಕ್ಕೂ ಬರೀತಾರೆ, ಇರಬಹುದು ಚಿರಕಾಲ ಬೊಮ್ಮ ಚಿಂತಿಸಿ ದುಡಿದು ನಿರವಿಸಿಹ ವಿಶ್ವ ಚಿತ್ರವ ಮರ್ತ್ಯ ನರನು.
ಅರಿತೆ ನಿನ್ನ ಅಂತಾಗೆ ಕೃತಿಕೌಶಲದ ಹಿರಿಮೆಗದು ಕುಂದಲ್ತೆ ಅಂತ ಎಲ್ಲ ಗೊತ್ತಾಗೋಗ್ಬಿಡ್ತು ಭಗವಂತನಂದರೆ. ಭಗವಂತನ ಯಾರು ಕೇಳ್ತಾರ, ನಾನೇ ಮಾಡ್ಕೋತೀನಿ ಅಂತ ಹಾಗಾಗ್ಬಿಡುತ್ತೆ. ಅದಕ್ಕೆ ಅಲ್ಲೇ ಉತ್ತರ ಇದೆ ಅಂತ ಹೇಳಿ ಅಂತ. ಅದಕ್ಕೆ ಇಂದ್ರಂ ಸೋಮಂ ಪಿಬ ಋತುನಾತ್ವ ವಿಶ್ವಂ ತಿಂದೋಹ ಅಂತ ಹೇಳಿ ಅಂತ ಒಂದು ವೇದಮಂತ್ರ ಇದೆ. ಅಂದರೆ ಋತುವಿಗೆ ತಕ್ಕಂತೆ ಎಲ್ಲ ರೀತಿಯ ಸವಲತ್ತುಗಳನ್ನು, ಹಣ್ಣು ಹೂವು ಎಲ್ಲವನ್ನೂ ಕೂಡ, ಆಹಾರ ತೆನೆ ಭತ್ತ ಎಲ್ಲವನ್ನೂ ಕೊಟ್ಟಿದ್ದಾನಲ್ಲ, ಅಷ್ಟು ಕೊಟ್ಟಾದ್ಮೇಲೆ ಅಂತಹ ಭಗವಂತ ಕೊಟ್ಟಿದ್ದಾನಲ್ಲ, ಅದರಿಂದ ಅವನಿಗೊಂದು ಕೃತಜ್ಞತೆ ಅರ್ಪಿಸ್ಬಿಡಯ್ಯ, ಯಾಕಯ್ಯ ಪ್ರಶ್ನೆಗಳನ್ನೆಲ್ಲ ಕೇಳ್ಕೊತೀಯ ಅಂತ ಹೇಳಿ ಅಂತ. ಹೀಗೆಲ್ಲ ಇದ್ದಾಗ ನಮಗೆ ನಿಜವಾಗ್ಲೂ ಅನಿಸುತ್ತೆ, ಸೊಗದ ಮೂಲವದಲ್ಲಿ ನೀಲದಳೋ ಕೆಂಪಿನೊಳೋ ಬಗವೆನ್ನ ಮನಸ್ಸಿನೊಳೋ ಅಂತ ಹೇಳಿ ಅಂತ ಡಿ ವಿ ಜಿ ಕೇಳಿದ್ರಲ್ಲ. ಹಾಗಾಗಿ ಅದನ್ನು ಕೇಳಿದಾಗ ತೃಣಕ್ಕೆ ಹಸಿರೆಲ್ಲಿಯದು, ನೀನದೇ ಮಣ್ಣಿನದೇ ನೀರಿನದೇ ಅಂತೆಲ್ಲ ಕೇಳ್ತಾರಲ್ಲ, ಆವಾಗ ತಣಿ ತಣಿವ ಕಣ್ಣಿನ ಪುಣ್ಯವೋ ನೋಡು ಅಂತ ಹೇಳ್ತಾರಲ್ಲ, ಅಂತಹ ಒಂದು ಪುಣ್ಯವನ್ನು ನಾವು ಮಾಡಿದ್ದೀವಲ್ಲ, ಇಂತಹ ಒಂದು ಸೃಷ್ಟಿಯಲ್ಲಿ ನಾವು ಹುಟ್ಟಿದೇವಲ್ಲ, ಆ ಭಗವಂತನಿಗೆ ನಮೋ ನಮಃ ಅಂತ ಹೇಳೋಣಂತೆ.